ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ ನಮ್ಮೂರ ವಿಶೇಷ ಸುದ್ದಿಗೆ ಸ್ವಾಗತ ಸುಸ್ವಾಗತ. ಜನಸಂಗ್ರಾಮ ಪರಿಷತ್ ಮತ್ತು ಸಮಾಜ ಪರಿವರ್ತನಾ ಸಂಸ್ಥೆಯ ವತಿಯಿಂದ ನಾಳೆ ನಡೆಯುವ ಕಾರ್ಯಕ್ರಮದ ಕುರಿತಾಗಿ ಒಂದು ವರದಿ ಹಾಗೂ ಸಂದರ್ಶನ ಶ್ರೀ SR ಹಿರೇಮಠರೊಂದಿಗೆ ನಮ್ಮೂರ ಸುದ್ದಿಯಲ್ಲಿ ಈಗ ನೋಡೋಣ ಬನ್ನಿ.
ನಾಳಿನ ದಿವಸ ಸಂಡೂರದಲ್ಲಿ ಜನಸಂಗ್ರಾಮ ಪರಿಷತ್ತು, ಸಮಾಜ ಪರಿವರ್ತನಾ ಸಮುದಾಯ, ಇನ್ನಿತರ ಸಮಾನ ಮನಸ್ಕ ಸಂಘಟನೆಗಳೊಂದಿಗೆ ಒಂದು ವಿಶಿಷ್ಟ ಕಾರ್ಯಕ್ರಮ ನಡೀತಾ ಇದೆ. ಈ ವಿಶಿಷ್ಟ ಕಾರ್ಯಕ್ರಮ ನಾವು ಬಳ್ಳಾರಿ ಸ್ಟೇಜ್ 3 ಅಂತ ಹೇಳ್ಬೋದು. ಯಾಕಂದರೆ ಬಳ್ಳಾರಿ ಸ್ಟೇಜ್ 1ರಲ್ಲಿ ವ್ಯಾಪಕ ಅಕ್ರಮ ಗಣಿಗಾರಿಕೆ ನಡೀತು. ಅದು ನಮ್ಮ ಇಡೀ ದೇಶದಲ್ಲಿ ಅಷ್ಟೇ ಅಲ್ಲ, ವಿಶ್ವದಲ್ಲಿ, ಇನ್ಕ್ಲೂಡಿಂಗ್ ಯಾವುದು ನ್ಯೂಯಾರ್ಕ್ ಟೈಮ್ಸು, ವಾಷಿಂಗ್ಟನ್ post, ಈ ರೆಡ್ಡಿ ಸಹೋದರರು ಏನೊಂದು ಮೈನಿಂಗ್ ಮಾಫಿಯಾನ್ನು ಮಾಡಿಕೊಂಡು ಒಂದು ಖನಿಜ ಸಂಪತ್ತನ್ನು ದೊಡ್ಡ ಪ್ರಮಾಣದಲ್ಲಿ ಲೂಟಿ ಮಾಡಿದರು. ಪರಿಸರ ಧ್ವಂಸನಾಯಿತು. ಆಮೇಲೆ ಅಲ್ಲಿ ಪರಿಸರದ ಮೇಲೆ ಅವಲಂಬಿತ ಜನರ ಜೀವನ ಏನೊಂದು ತುಂಬ ಕಷ್ಟಕರವಾಯಿತು. ಈ ವಿಷಯದ ಬಗ್ಗೆ ಮೊದಲನೇ ಹೋರಾಟ ಆಯಿತು. ಸುದೈವದಿಂದ ಜಸ್ಟಿಸ್ ಸಂತೋಷ್ ಹೆಗಡೆಯವರ ಲೋಕಾಯುಕ್ತ ರಿಪೋರ್ಟು, ಆಮೇಲೆ ನಾವು ಸುಪ್ರೀಂ ಕೋರ್ಟ್ ಹಾಕಿದಂಥ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ ನಮ್ಮ ನಿರೀಕ್ಷೆಗೂ ಮೀರಿ ತುಂಬ ಯಶಸ್ವಿಯಾಗಿ ಅಕ್ರಮ ಗಣಿಗಾರಿಕೆಯನ್ನು ತಡೆಯುವುದರಲ್ಲಿ ಒಂದು ವರ್ಷ ಸಮಗ್ರವಾಗಿ ಗಣಿಗಾರಿಕೆಯನ್ನು ನಿಷೇಧ ಮಾಡಿ ಸುಪ್ರೀಂ ಕೋರ್ಟು ಒಂದು ಒಳ್ಳೆಯ ನ್ಯಾಯವನ್ನು ಮಾಡಿ, ಯಾರ್ಯಾರು ಅದರಲ್ಲಿ ತೊಡಗಿದ್ರು, ಅವರು ರಾಜಕಾರಣಿಗಳು, ಆಮೇಲೆ ಅವರು ಬೇರೆ ಏನು ಆಫೀಸರ್ಸು, IAS, IFS, ಆಮೇಲೆ ಸಮಗ್ರ ಕ್ರಿಮಿನಲ್ ಗ್ಯಾಂಗನ್ನೆಲ್ಲ ಜೈಲಿಗೆ ಕಳಿಸಿ ಅದನ್ನೊಂದು ಸಮಗ್ರ ನಿಯಂತ್ರಣದಲ್ಲಿ ತಂದರು. ಆದರೆ ಅದರ ನಂತರ ಬಂದಂತಹ ಸರ್ಕಾರ ಎರಡೂ ಸಂತೋಷ್ ಹೆಗಡೆಯವರ ರಿಪೋರ್ಟ್ಗಳನ್ನೇನು ಕಾರ್ಯಗತ ಮಾಡಬೇಕಾಗಿತ್ತು, ಇವತ್ತಿನವರೆಗೂ ಕಾರ್ಯಗತ ಮಾಡಿಲ್ಲ ಅನ್ನೋದು ತುಂಬ ಒಂದು ವಿಷಾದಕರವಾದ ಸಂಗತಿ ಇದೆ. ಅಷ್ಟೇ ಅಲ್ಲ, ಅದು ಇನ್ನೊಂದು ಏನು ಹೇಳ್ತದಂದರೆ, ಇವತ್ತಿನ ಚುನಾವಣೆಯೊಳಗೆ, ಇವತ್ತಿನ ರಾಜಕೀಯದಲ್ಲಿ ಹಣದ ಒಂದು ಪ್ರಭಾವ ಏನು ಬೆಳೆದಿದೆ, ಇದು ಸಮಾಜಕ್ಕೆ ಮತ್ತು ನಮ್ಮೆಲ್ಲರ ಭವಿಷ್ಯಕ್ಕೆ ಬಹಳ ದುರದೃಷ್ಟಕರವಾಗಿದೆ. ಸೊ ಈ ಒಂದು ವಿಷಯವನ್ನು ನಾವು ಸಮಗ್ರವಾಗಿ ತಿಳಿದುಕೊಂಡು ಎರಡನೇ ಒಂದು ಬಳ್ಳಾರಿ ಸ್ಟೇಜ್ 2ದಲ್ಲಿ ಏನು ಮಾಡಿದೆವು ಅಂದರೆ, ಯಾವ ಪರಿಸರವನ್ನು ಅಕ್ರಮ ಗಣಿಗಾರಿಕೆಯಿಂದ ಹಾಳು ಮಾಡಲಾಗಿತ್ತು, ಯಾರು ಅದಕ್ಕೆ ಜವಾಬ್ದಾರಿ ಇದ್ದರು, ಅವರಿಂದ 10% ಸೆಸ್ ಮಾಡಿ ಇವತ್ತು ಸುಮಾರು 25,000 ಕೋಟಿ ರೂಪಾಯಿ, ಇನ್ನೂ 7-8 ಸಾವಿರ ಕೋಟಿ ರೂಪಾಯಿ ಬರಬೇಕು ಹೆಚ್ಚಿಗೆ. ಸೊ ಇದನ್ನು ಒಂದು ಕಡೆಗೆ ಅವರು ಧ್ವಂಸ ಮಾಡಿದಂತಹ ಪರಿಸರದ ಪುನಶ್ಚೇತನ ಸಲುವಾಗಿ, ಇನ್ನೊಂದು ಕಡೆಗೆ ಗಣಿ ಬಾಧಿತ ಜನರ ಮಾನವೀಯ ವಿಕಾಸ, ಅಂದರೆ ಆರೋಗ್ಯ, ಶಿಕ್ಷಣ, ಮತ್ತು ಅತಿ ಮಹತ್ವದ್ದಾಗಿ ಅವರ ಜೀವನೋಪಾಯ ಅಂದರೆ ಕೃಷಿ, ಪಶುಸಂಗೋಪನೆ, ತೋಟಗಾರಿಕೆ, ಇವರೇನು ಅಲ್ಲಿಯ ಜನ ಅವಲಂಬನೆ ಇದ್ದರು, ಅವರು ಪುನಶ್ಚೇತನ ಸಲುವಾಗಿ ಸುಪ್ರೀಂ ಕೋರ್ಟು ತಮ್ಮ ನಿವೃತ್ತ ನ್ಯಾಯಾಧೀಶರ ಒಂದು ನಿಯಂತ್ರಣದಲ್ಲಿ ಓವರ್ಸೈಟ್ ಅಥಾರಿಟಿ ಅಂತ ಮಾಡಿ ಏನು ಮಾಡಿದ್ದಾರೆ. ಇದು ನನ್ನ ಅಭಿಪ್ರಾಯದಲ್ಲಿ ಒಂದು ಐತಿಹಾಸಿಕ ಘಟನೆ ಇದೆ. ಇಡೀ ದೇಶದಲ್ಲಿ ಇಂತಹ ಒಂದು ದೊಡ್ಡ ಪ್ರಮಾಣದೊಳಗೆ ವ್ಯವಸ್ಥಿತವಾಗಿ ಗಣಿಬಾಧಿತ ಜನರಿಗೆ ನ್ಯಾಯ ಕೊಡಿಸುವುದು ಮತ್ತು ಅವರೇನು ಪರಿಸರವನ್ನು ಹಾಳು ಮಾಡಿದರು ಅದರ ಪುನಶ್ಚೇತನಕ್ಕೆ ಒಂದು ವಿಶಿಷ್ಟ ಮತ್ತು ಒಂದು ಅಪೂರ್ವವಾದಂತಹ ಒಂದು ಪ್ರಯೋಗವಾಗಿದೆ. ಇದನ್ನು ನಾವು ಯಶಸ್ವಿಯಾಗಿ ಮಾಡೋದ್ರೊಳಗೆ ನಮ್ಮ ಬಳ್ಳಾರಿ, ವಿಜಯನಗರ ಜಿಲ್ಲೆಯವರು, ವಿಶೇಷವಾಗಿ ತುಮಕೂರು, ಚಿತ್ರದುರ್ಗದವರು ಕೂಡಿಕೊಂಡು ಅದರ ಸಮಗ್ರ ಹಣವನ್ನು ಸದುಪಯೋಗ ಮಾಡುವ ದಿಶೆಯೊಳಗೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಆದರೆ ಅತಿ ದುರದೃಷ್ಟಕರ ಸಂಗತಿ ಎಂದರೆ ಇದೇ ಸಮಯದೊಳಗೆ ಒಂದು ಕಡೆಗೆ ಯಾವ ಪರಿಸರ ಹಾಳು ಮಾಡಿದರು ಅಕ್ರಮ ಗಣಿಗಾರಿಕೆಯನ್ನು, ಅದನ್ನು ಪುನಶ್ಚೇತನ ಮಾಡೋದಾದರೆ, ಇನ್ನೊಂದು ಕಡೆಗೆ ಅದೇ ಸಂಡೂರಿನ ಅಪೂರ್ವ ಅರಣ್ಯ ಒಂದೇನು ಬಯೋಲಾಜಿಕಲ್ ಡೈವರ್ಸಿಟಿ ಇದೆ, ಅದನ್ನು ಹಾಳು ಮಾಡುವ ದಿಶೆಯೊಳಗೆ ಎರಡು ಹೊಸ ಗಣಿಗಾರಿಕೆಗಳನ್ನು, ಅದನ್ನು ನಾವೇನೊಂದು ವರ್ಜಿನ್ ಫಾರೆಸ್ಟ್ ಅಂತೇವೆ, ಅಲ್ಲಿ ಕೊಡುವಂತಹ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ. ಇದು ಯಾವುದೇ ಜವಾಬ್ದಾರಿ ಸರ್ಕಾರ ಮಾಡಬಾರ್ದಾಗಿತ್ತು. ಒಂದು ಕುದುರೆಮುಖ ಐರನ್ ಓರ್ ಸ್ಟೀಲ್ ಕಂಪನಿಗೆ ಸುಮಾರು 400 ಹೆಕ್ಟೇರು, ಅಂದರೆ ಸುಮಾರು 1,000 ಎಕರೆಗಿಂತಲೂ ಜಾಸ್ತಿ ಏನಿದೆ ಅಲ್ಲ, ಅವರು ಕೊಡ್ತಾ ಇದ್ದಾರೆ. ಅದು ಸ್ವಾಮಿ ಮಲ, ಎಲ್ಲಿ 1000 ವರ್ಷಕ್ಕೂ ಪುರಾತನ ಪ್ರಾಚೀನವಾದಂಥ ಮತ್ತು ಆರ್ಕಿಯಾಲಜಿಕಲ್ ಸಂರಕ್ಷಣೆ ಇರುವಂತಹ ಕುಮಾರಸ್ವಾಮಿ ಪಾರ್ವತಿ ಟೆಂಪಲ್ ಇದೆ, ಅದರ ಹತ್ತಿರ ಕೊಡ್ತಾ ಇದ್ದಾರೆ. ಇದು ಯಾವುದೇ ಜವಾಬ್ದಾರಿ ಸರ್ಕಾರ ಮಾಡಬಾರ್ದಂಥ ಕೆಲಸ. ಇನ್ನೊಂದು, ಈ ಸಂಡೂರಿನ ನಾರ್ತ್ ವಲಯದೊಳಗೆ ರಾಮಮಲಾಯದಲ್ಲಿ ವಿಶ್ವೇಶ್ವರಯ್ಯ ಐರನ್ ಆ್ಯಂಡ್ ಸ್ಟೀಲ್ ಕಂಪನಿಗೆ 60 ಹೆಕ್ಟೇರು ಅಂದರೆ 150 ಎಕರೆಯನ್ನು ಕೊಡ್ತಾ ಇದ್ದಾರೆ. ಇವು ಎರಡೂ ಒಬ್ಬ ಜವಾಬ್ದಾರಿ ಸರ್ಕಾರ ಕೊಡಬಾರದು. ನಾನು ಈಗಾಗಲೇ ಹೇಳಿದ ಹಾಗೆ 2006ರಲ್ಲಿ ಅಕ್ರಮ ಗಣಿಗಾರಿಕೆ ಏನೊಂದು ಒಳ್ಳೆಯ ಏನು ಒಂದು ಅಂದರೆ ಅತಿ ಗಂಭೀರವಾಗಿ ಪರಿಸರವನ್ನು ಹಾಳು ಮಾಡುವ ಸಮಯದೊಳಗೆ ಒಂದು ಅನ್ಪ್ರೆಸಿಡೆಂಟೆಡ್ ವೇ ಅಂತಾರೆ, ಹಿಂದೆಂದೂ ಮಾಡಲಾರ್ದಂತಹ ಕೆಲಸವನ್ನು ಹೈಕೋರ್ಟಿನ ನ್ಯಾಯಾಧೀಶರಂತ ಶೈಲೇಂದ್ರ ಕುಮಾರ್ ಅವರು ಬಂದು ಈ ಒಂದು ಸಂಡೂರಿನ ಅರಣ್ಯಗಳನ್ನು ಭೇಟಿ ನೀಡಿದರು. ಆ ಅರಣ್ಯದ ಒಂದು ವೈವಿಧ್ಯತೆಯನ್ನು, ಆ ಅರಣ್ಯ ಎಷ್ಟೊಂದು ಜೈವಿಕ ವೈವಿಧ್ಯತೆಯಿಂದ ಪರಿಪೂರ್ಣವಾಗಿದೆ, ಇಂತಹ ಒಂದು ಅರಣ್ಯವನ್ನು ಯಾವುದೇ ಜವಾಬ್ದಾರಿ ಸರ್ಕಾರ ಮೈನಿಂಗಿಗೆ ಕೊಡಬಾರದು, ಯಾಕಂದರೆ ಇದು ಪ್ರಕೃತಿ ಮಾತೆಯ ಮೇಲೆ ಅತ್ಯಾಚಾರ ಮಾಡಿದ ಹಾಗೆ ಅಂತ ಹೇಳಿದರು. ಅಂಥ ಕೆಲಸವನ್ನು ಇವತ್ತು ಮತ್ತೆ ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ನಾವೆಲ್ಲರೂ ಕೂಡಿಕೊಂಡು ಒಂದು ವ್ಯಾಪಕ ಪ್ರಬಲ ಒಂದು ಜನಾಂದೋಲನವನ್ನು ರೂಪಿಸಿ ಈಗಾಗಲೇ ಸ್ಟೇಜ್ 1, ಸ್ಟೇಜ್ 2ರೊಳಗೆ ಹ್ಯಾಂಗೆ ಮಾಡಿದ್ದೇವೆ, ಇದನ್ನು ನಾವು ಮಾಡಬೇಕಾಗಿದೆ. ಈ ಒಂದು ಆಹ್ವಾನದಲ್ಲಿ ಮುಂದಿನ ಪೀಳಿಗೆಯ ಜನ ಪ್ರಮುಖ ಪಾತ್ರ ವಹಿಸಬೇಕಂತ ನಮ್ಮೆಲ್ಲರ ಇಚ್ಛೆ ಇದೆ. ನಾವೇನು ಹಿಂದೆ ಯಶಸ್ವಿಯಾಗಿ ಹೋರಾಟವನ್ನು ಎಲ್ಲರೂ ಕೂಡಿಕೊಂಡು ಮಾಡಲಿಕ್ಕೆ ಬಂದಿದ್ದೇವೆ, ನಾವು ಅವರಿಗೆ ಪೂರಕವಾಗಿರ್ತೇವೆ. ಆದರೆ ಈ ಒಂದು ಹೋರಾಟ ಕೆಲವೇ ಸಂಘಟನೆಗಳದ್ದು, ಕೆಲವೇ ಜನರದ್ದು ಆಗಲಾರದೆ ನಮ್ಮೆಲ್ಲರದ್ದು ಆಗಬೇಕು. ಯಾಕಂದರೆ ಇವತ್ತು ವಾಯನಾಡದಲ್ಲಿ ಏನು ಅನಾಹುತ ಆಗಿದೆ ಅನ್ನೋದನ್ನು ನಮ್ಮ ದೇಶದ ಅಷ್ಟೇ ಅಲ್ಲ, ಇಡೀ ಜಗತ್ತಿನ ಒಂದು ಅಟೆನ್ಷನ್ನ ನಾವು ಸೆಳೆದಿದ್ದೇವೆ. ಇದು ಮಾಡಬಾರದ ಕೆಲಸ ಆಗಿತ್ತು. ಇದರ ಬಗ್ಗೆ ನಾವು 1980ರ ದಶಕದಲ್ಲಿಯೇ ಪುನರ್ ವಾರ್ನಿಂಗ್ ಮಾಡಿದ್ದೆವು. ಅದಕ್ಕೆ ಈಗಲಾದರೂ ಕೂಡ ಎಲ್ಲ ಸರ್ಕಾರಗಳು ಎಚ್ಚೆತ್ತು ಇದರ ಬಗ್ಗೆ ಜವಾಬ್ದಾರಿ ತಗೊಳ್ಳುವ ಹಾಗೆ ಒಂದೇ ಒಂದು ಉಪಾಯ ನನಗೇನು ಕಂಡು ಬರ್ತದಂದರೆ ಪ್ರಬಲ ಶಕ್ತಿಶಾಲಿ ಜನಾಂದೋಲನ. ಅದು ಒಂದು ಜವಾಬ್ದಾರಿಯುತ ಆಂದೋಲನವಾಗಿರಬೇಕು. ಅದು ಸತ್ಯ, ಅಹಿಂಸೆ ಮತ್ತು ನ್ಯಾಯದ ಆಧಾರದ ಮೇಲೆ ಯಾವ ರೀತಿ ಗಾಂಧೀಜಿಯವರು ದಾಂಡಿ ಸತ್ಯಾಗ್ರಹ ಮಾಡಿದರು, ಯಾವ ರೀತಿ ನಮ್ಮ ದೇಶದ ಅನ್ನದಾತರು ರೈತರು ದೆಹಲಿ ಗಡಿಯೊಳಗೇನೊಂದು ಯಶಸ್ವಿ ಮಾಡಿದರು, ಅದೇ ರೀತಿಯೊಳಗೆ ನಾವು ಮತ್ತೊಮ್ಮೆ ಪ್ರಬಲ ಜನಾಂದೋಲನವನ್ನು, ಜವಾಬ್ದಾರಿಯುತ ಜನಾಂದೋಲನವನ್ನು ಮಾಡಿ ಒಂದು ಕಡೆಗೆ ನಮ್ಮ ಪ್ರಜಾಪ್ರಭುತ್ವದ, ನಮ್ಮ ಸಂವಿಧಾನದ ರಕ್ಷಣೆಯನ್ನು ಮಾಡಬೇಕು, ಇನ್ನೊಂದು ಕಡೆಗೆ ಪರಿಸರವನ್ನು ಸಮಗ್ರವಾಗಿ ರಕ್ಷಣೆ ಮಾಡಿ ನಮ್ಮ ದುರಾಶೆಗಳನ್ನು, ನಮ್ಮ ಕ್ರಿಮಿನಾಲಿಟಿ ಏನು ಇವತ್ತು ಮಾಡ್ತಾ ಇದ್ದಾರೆ ವಿಶೇಷವಾಗಿ ರಾಜಕೀಯದಲ್ಲಿ, ಅದನ್ನು ಸಮಗ್ರವಾಗಿ ಹತ್ತಿಕ್ಕಿ ಮತ್ತೊಮ್ಮೆ ಪ್ರಕೃತಿ ಮತ್ತು ಸಂಸ್ಕೃತಿ ಮತ್ತು ಜನರ ನಡುವೆ ಒಂದು ಮಧುರ ಸಂಬಂಧವಾಗುವಂಥ ಅಭಿವೃದ್ಧಿ ನೀತಿಯನ್ನು ನಾವು ರೂಪಿಸಬೇಕಾಗಿದೆ. ಗಾಂಧೀಜಿಯವರು ಹಗಲೆಲ್ಲ ಹೇಳ್ತಾ ಇದ್ರು, ಇಡೀ ಜಗತ್ತಿಗೆ ಒಂದು ಸಿವಿಲೈಸೇಷನಲ್ ಸಭ್ಯತೆ ಆದಂಥ ಒಂದು ಪರ್ಯಾಯವನ್ನು ರೂಪಿಸಬೇಕಾದ್ರೆ ಆ ಶಕ್ತಿ ನಮ್ಮ ದೇಶದಲ್ಲಿ ಇದೆ ಅಂತ. ಸೊ ಅದೇ ದಿಶೆಯೊಳಗೆ ನಾವು ಮುಂಬರಿಯುವಂಥದ್ದು ಒಂದು ಅವಕಾಶವಿದೆ. ನಾಳೆ ನಾವೇನು ಸಂಡೂರಿನಲ್ಲಿ ಕಾರ್ಯಕ್ರಮ ಮಾಡ್ತೇವೆ ಇದೆ, ಇದು ಚಿಕ್ಕದಾದರೂ ಕೂಡ ಒಂದು ಮಹತ್ವದ ಪ್ರಯತ್ನ. ಈ ಒಂದು ಅತಿ ಮಹತ್ವದ ಆಹ್ವಾನವನ್ನು ಮನುಕುಲ ಇವತ್ತು ಇಡೀ ಜಗತ್ತು ಏನು ಫೇಸ್ ಮಾಡ್ತಾ ಇದೆ, ಅದರೊಳಗೆ ಒಂದು ಒಳ್ಳೆಯ ಹೆಜ್ಜೆ ಆಗ್ತದೆ ಅಂತ ನಾನು ಆಶೆ ಮಾಡ್ತಾ ಇದ್ದೇನೆ. ನಾವೆಲ್ಲರೂ ಕೂಡಿ ಈ ಇಂಥ ಒಂದು ಜನಾಂದೋಲನದ ಶುರುವಾತವನ್ನು ನಮ್ಮದೇ ಆದ ಚಿಕ್ಕ ರೀತಿಯೊಳಗೆ ವಿನಯದಿಂದ, ಗಟ್ಟಿಯಾಗಿ, ದೃಢ ಸಂಕಲ್ಪದಿಂದ ಮಾಡಬೇಕಾಗಿದೆ. ಅದೇ ನಮ್ಮ ನಾಳಿನ ಕಾರ್ಯಕ್ರಮ.
ಸರ್, ಈಗ ಸುಮಾರು 20 ವರ್ಷಗಳಾಗ್ತಾ ಬಂತು ಗಣಿಗಾರಿಕೆ ವಿರುದ್ಧ ನೀವು, ಅಕ್ರಮ ಗಣಿಗಾರಿಕೆ ವಿರುದ್ಧ ತಾವು ಹೋರಾಟ ಮಾಡಿದ್ರಿ. ಬರೇ ಅತಿಥಿಗಳು ತರ ಜೈಲಿಗೆ ಹೋಗಿ ಬಂದ್ರು ಅಂತೂ ಇಲ್ಲಿವರೆಗೂ ಅವ್ರಿಗೆ ಯಾವುದೇ ರೀತಿಯ ಶಿಕ್ಷೆಯ ಪ್ರಮಾಣ ಪ್ರಕಟ ಆಗಿಲ್ಲ ಸರ್. ಆಗ ನ್ಯಾಯಾಂಗ ವ್ಯವಸ್ಥೆ ಇದ್ರ ಬಗ್ಗೆ ಸ್ವಲ್ಪ ನಿಧಾನ ಮಾಡ್ತಾ ಇದೇನಾ ಅಂತ.
ಇಲ್ಲ, ತಾವು ಹೇಳೋದು ತುಂಬ ಸತ್ಯವಿದೆ. ಇದು ನಿಧಾನವಾಗ್ತಾ ಇದೆ, ಇದರೊಳಗೆ ಏನೂ ಸಂಶಯ ಇಲ್ಲ. ಅಷ್ಟೇ ಅಲ್ಲ,
ಯಾಕಂದ್ರೆ ರಾಜಾರೋಷವಾಗಿ ಯಾರ್ಯಾರು ತಪ್ಪಿತಸ್ಥರದಾರ ಅವ್ರು ಜನಪ್ರತಿನಿಧಿಗಳಾಗ್ಯಾರ ಮತ್ತು ಅಧಿಕಾರದನ್ನು ಅನುಭವಿಸ್ತಾ ಇದಾರ. ನಿರೀಕ್ಷೆ ನಮ್ಗ ಕ್ಷೀಣಿಸ್ತಾ ಇದೆ ಅನ್ನಿಸ್ತಾ ಇದೆ ಸರ್.
ಇಲ್ಲ, ತಾವು ಹೇಳೋದು ನನ್ನ ಅಭಿಪ್ರಾಯದೊಳಗೆ ಸತ್ಯಕ್ಕೆ ಅತಿ ಸಮೀಪವಾಗಿದೆ. ಯಾಕಂದರೆ ನಮ್ಮದೇನು ಒಂದು ಪ್ರಯತ್ನ ಇತ್ತಂದರೆ, ಯಾವಾಗ ಆಂಧ್ರ ಪ್ರದೇಶದಲ್ಲಿರುವಂಥ ವೈ ರಾಜಶೇಖರ ರೆಡ್ಡಿಯವರ ಸರ್ಕಾರ, ಕರ್ನಾಟಕದಲ್ಲಿರುವಂಥ BS Yediyurappa ಅವರ ಸರ್ಕಾರ, ಇವು ಕಾಂಗ್ರೆಸ್ ಮತ್ತು BJP ಸರ್ಕಾರಗಳಾದರೂ ಕೂಡ ಅವರು ಈ ಒಂದು ಪರಿಸರ ಧ್ವಂಸದಲ್ಲಿ ಈ ಒಂದು ಮೈನಿಂಗ್ ಮಾಫಿಯಾ ಜೊತೆಗೆ ಕೈ ಜೋಡಿಸಿ ಮಾಡಬಾರದ ಕೆಲಸವನ್ನು ಮಾಡ್ತಾಯಿದ್ರು. ಸೊ ಆ ಸಮಯದೊಳಗೆ ನಮ್ಮ ಜುಡಿಷಿಯರಿ, ನ್ಯಾಯಾಂಗ ಮತ್ತು ನಾಗರಿಕ ಸಮಾಜದ ಸಂಸ್ಥೆಗಳಾದ ನಾವು ಒಂದೇನು ಇಂಟರ್ವೆನ್ಷನ್ ಮಾಡಿದೆವು, ಅದನ್ನು ಮುಂಬರುವ ಸರ್ಕಾರ, ಇದೇ ಸಿದ್ದರಾಮಯ್ಯ ಅವರು ಬೆಂಗಳೂರಿನಿಂದ ಬಳ್ಳಾರಿವರೆಗೆ ಏನು ಪಾದಯಾತ್ರೆ ಮಾಡಿ, ನಾವು ಯಾವುದೇ ಪಕ್ಷದವರಿರಲಿ ಯಾರೇ ಇರಲಿ ಅಕ್ರಮ ಗಣಿಗಾರಿಕೆಯನ್ನು ಹತ್ತಿಕ್ತೇವೆ, ಸಮಗ್ರ ಕ್ರಮ ತೆಗೆದುಕೊಂಡು ಮತ್ತೊಮ್ಮೆ ಇದು ಮರುಕಳಿಸದಂತೆ ಮಾಡ್ತೇವೆ ಅಂತ ಏನು ಮಾತು ಕೊಟ್ಟಿದ್ದರು, ಅದನ್ನು ಅವರು ನಡೆಸಿಲ್ಲ. ಇದನ್ನು ಲಕ್ಷ್ಯದೊಳಗೆ ಇಟ್ಕೊಂಡೇ ನಾನು ತಮಗೇನು ಶುರುವಾದಲ್ಲಿ ಹೇಳ್ತಾ ಇದ್ದೇನೆ ಅಂದರೆ, ಇವತ್ತು ಇಂಥ ಒಂದು ಅತಿ ಮಹತ್ವದ ಆಹ್ವಾನವನ್ನು ಎದುರಿಸಬೇಕಾದ್ರೆ ಇವತ್ತಿನ ಸರ್ಕಾರಗಳಿಗೆ ಆ ದೃಷ್ಟಿಕೋನ, ಆ ಒಂದು ದೃಢ ಸಂಕಲ್ಪ, ಆ ಒಂದು ಕಮಿಟ್ಮೆಂಟು ಇಲ್ಲ. ಅದರ ಸಲುವಾಗಿ ಪ್ರಬಲ ಜನಾಂದೋಲನ ಇವತ್ತು ಅದನ್ನು ರೂಪಿಸಬೇಕಾಗಿದೆ ಅಂತ ಹೇಳ್ತೇನೆ. ಯಾವ ರೀತಿ ನಾವು ಬ್ರಿಟಿಷರಿಂದ ಸ್ವಾತಂತ್ರ್ಯ ಪಡಿಬೇಕಾದ್ರೆ ಗಾಂಧೀಜಿಯವರ ನೇತೃತ್ವದೊಳಗೆ ಒಂದು ವಿಶಿಷ್ಟವಾದ ಅಪರೂಪವಾದಂತಹ ಒಂದು ಸ್ವಾತಂತ್ರ್ಯ ಆಂದೋಲನವನ್ನೇ ನಾವು ಮಾಡಿದೆವು. ಅದು ನಮಗೆ ನಿಮಗೆ ಅಷ್ಟೇ ಪ್ರೇರಣಾದಾಯಕ ಅಲ್ಲ, ಅದು ದೂರದ ಅಮೇರಿಕಾದಲ್ಲಿ ಮಾರ್ಟಿನ್ ಲೂಥರ್ ಕಿಂಗ್ ಅವರಿಗೆ ಬಿಳಿ ಕಪ್ಪು ಜನರ ಸಮಾನತೆ ಸಲುವಾಗಿ ಮತ್ತು ನೆಲ್ಸನ್ ಮಂಡೇಲಾ ಅವರಿಗೆ ಕೆಲವೇ ಬಿಳಿ ಜನರು ಬಹುಜನ ಕಪ್ಪು ಜನರ ಮೇಲೆ ಒಂದು ದಬ್ಬಾಳಿಕೆ ಮಾಡ್ತಾಯಿದ್ರು, ಅದರಿಂದ ಪ್ರಜಾಪ್ರಭುತ್ವವನ್ನು ಎಸ್ಟಾಬ್ಲಿಷ್ ಮಾಡಲಿಕ್ಕೆ ಏನವರು ಪ್ರೇರಣೆ ಪಡೆದರು. ಅಂಥದ್ದೇ ಒಂದು ಇವತ್ತು ಹೋರಾಟ ಇದೆ. ಅದು ಸರ್ಕಾರಗಳಲ್ಲಿ ಇಲ್ಲ ಆ ಶಕ್ತಿ, ಅದು ಜನಾಂದೋಲನದಲ್ಲಿ ಮಾತ್ರ ಇದೆ ಅನ್ನೋದನ್ನು ನಾನು ಒತ್ತಿ ಹೇಳಲು ಬಯಸ್ತೇನೆ.
Thank you sir.